ಸಮಸ್ತ ನಾಡಿನ ರೈತ ಬಾಂಧವರಿಗೆ ನಮಸ್ಕಾರಗಳು. ನಮ್ಮದು ಶ್ರೀ ವೆಂಕಟೇಶ್ವರ ಇಂಜಿನಿಯರಿಂಗ್ ವಸ್ತು ಅಂತ ಹೇಳಿ ಹೊನ್ನಾಳಿ ಗೊಲ್ಲರಳ್ಳಿ ಕಂಪ್ನಿ ನಮ್ಮದು. ನಮ್ಮದು tractor Don equipment manufacture company ಆಗಿರುತ್ತೆ. ಸೊ ನಾವು ಇದೊಂದು ಕೃಷಿ ಮೇಳದಲ್ಲಿ ಟ್ರ್ಯಾಕ್ಟರ್ ಆಪರೇಟರ್ ಎಲ್ಲ ಎಕ್ವಿಪ್ಮೆಂಟನ್ನು ನಾವು ಪ್ರದರ್ಶನಕ್ಕೆ ಹಾಗೂ ಮಾಹಿತಿ ಕೊಡಲಿಕ್ಕೆ, ಇದೊಂದು ಕೃಷಿ ಮೇಳಕ್ಕೆ ರೈತರಿಗೆ ಅನುಕೂಲ ಆಗಲಿ ಅಂತ ನಾವು ಕೃಷಿ ಮೇಳದಲ್ಲಿ ಭಾಗವಹಿಸಿರ್ತೀವಿ. ಇದು ಬಂದ್ಬಿಟ್ಟು ಡಬಲ್ ಸಾಫ್ಟ್ rotavator ಅಂತ ಹೇಳಿ, ರೋಟಾವೇಟ್ರಲ್ಲಿ ಟೂ ಟೈಪ್ಸ್ ಆಫ್ rotavator ಬರುತ್ತೆ. ಒಂದು ಮಾಮೂಲಿ ರೋಟ್ರಿ, ಇನ್ನೊಂದು ಡಬಲ್ ಸಾಫ್ಟ್ ರೋಟ್ರಿ ಅಂತ. ಇದು ಡಬಲ್ ಸಾಫ್ಟ್ ಅಂದರೆ ಈಗ 36 ಬ್ಲೇಡಲ್ಲೇ ಡಬಲ್ ಸಾಫ್ಟನ್ನು ಹಾಕಿರ್ತೀವಿ. ಸೊ ಇದು ತೋಟಗಳಲ್ಲಿ ಅಡಿಕೆ ಹಾಳೆ ಆಗಲಿ, ತೆಂಗಿನ ಗರಿಗಳಾಗಲಿ ಕೊಚ್ಚುತ್ತೆ, ಇದು ಕಟ್ಕೊಳಲ್ಲ. ಆ ಒಂದು ವಿಷಯಕ್ಕೆ ಡಬಲ್ ಸಾಫ್ಟ್ ರೋಟಾವೇಟರ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ. ಸೊ ಇದು ಬಂದ್ಬಿಟ್ಟು 12 ಬ್ಲೇಡ್ rotavator ಅಂತ ಹೇಳಿ, ಇದು 22, 23, 24, 25, 26 HP ತನಕ ಟ್ರ್ಯಾಕ್ಟರ್ಗಳಿಗೆ ನಾವು ಯೂಸ್ ಮಾಡ್ಬೋದು. ಇದು 12 ಬ್ಲೇಡ್ rotavator ಅಂತ ಹೇಳಿ. ಸರ್, ಇದು ಬಂದ್ಬಿಟ್ಟು ನಿಮಗೆ ಫುಲ್ ಕಾಸ್ಟ್ 55,000 ರೂಪಾಯಿ ಆಗುತ್ತೆ ಸರ್. ಸರ್, ಇದಕ್ಕೆ 12 ಬ್ಲೇಡ್ ರೋಟಾವೇಟರ್ಗೆ ಸಬ್ಸಿಡಿ ಇರೋದಿಲ್ಲ. ಸೊ ಓಪನ್ ಮಾರ್ಕೆಟಲ್ಲಿ ನಾವು ಕ್ಯಾಶ್ ರೇಟಿಗೆ ಮಾರಾಟನ ಮಾಡ್ತಾ ಇದ್ದೀವಿ ಸರ್. ಇದು ಬಂದ್ಬಿಟ್ಟು 4 ಫೀಟ್ rotavator ಅಂತ ಹೇಳಿ, ಇದು 30 ಬ್ಲೇಡ್ rotavator ಆಗಿರುತ್ತೆ. ಇದನ್ನು 30 HP, 32 HP ಟ್ರ್ಯಾಕ್ಟರ್ಗಳಿಗೆ ಯೂಸ್ ಮಾಡ್ತೀವಿ. ಇದು ಕೃಷಿ ಇಲಾಖೆ ಸಹಾಯಧನದಲ್ಲಿರುತ್ತೆ. ಸಾಮಾನ್ಯ ಜನರಿಗೆ 67,500 ಆಗುತ್ತೆ ಹಾಗೂ SC ST ಜನಗಳಿಗೆ 44,286 ರೂಪಾಯಿ ಆಗುತ್ತೆ. ಇದು ಬಂದ್ಬಿಟ್ಟು 5 ಫೀಟ್ rotavator ಅಂತ ಹೇಳಿ, ಇದು ಅತಿ ಹೆಚ್ಚಾಗಿ ರೈತರು ಯೂಸ್ ಮಾಡೋಂಥ rotavator ಬಂದ್ಬಿಟ್ಟು 5 ಫೀಟ್ rotavator. ಇದು ತೋಟಗಳಿಗೂ ಯೂಸ್ ಮಾಡ್ತಾರೆ, ಹೊಲಗಳಿಗೂ ಯೂಸ್ ಮಾಡ್ತಾರೆ. ಇದ್ರ ಫುಲ್ ಕಾಸ್ಟ್ ಬಂದ್ಬಿಟ್ಟು 1 ಲಕ್ಷ ಚಿಲ್ಲರೆ ಇದೆ. ಜನರಲ್ ಸಬ್ಸಿಡಿ ಬಂದ್ಬಿಟ್ಟು 69,325 ಆಗುತ್ತೆ. SC STಗೆ 32,000 ಆಗುತ್ತೆ.
ಇದಕ್ಕೆಲ್ಲ ಸಬ್ಸಿಡಿ ಇದೆ ಸರ್?
ಇದಕ್ಕೂ ಸಬ್ಸಿಡಿ ಅವೈಲೇಬಲ್ ಇದೆ.
Okay okay next.
Sir, ಇದು ಬಂದ್ಬಿಟ್ಟು 6 ಫೀಟ್ rotavator ಅಂತ ಹೇಳಿ, ಇದು ಅತಿ ತೋಟದಲ್ಲಿ ಯೂಸ್ ಮಾಡಲ್ಲ. ಇದನ್ನು ಅತಿ ಹೆಚ್ಚಾಗಿ ಅಂದರೆ ಈಗ ಕಬ್ಬು, ಜೋಳ ಈ ಥರ ಬೆಳೆಗಳಿಗೆ ಹೊಲದಲ್ಲಿ ಉಳುಮೆ ಮಾಡೋಕ್ಕೆ ಈ ರೋಟಾವೇಟರ್ನ ಯೂಸ್ ಮಾಡ್ತೀವಿ. ಇದು ಪೂರ್ಣ ದರ ಬಂದ್ಬಿಟ್ಟು 1,30,780 ರೂಪಾಯಿ, 81 ರೂಪಾಯಿ ಆಗುತ್ತೆ. ಸಾಮಾನ್ಯ ರೈತರಿಗೆ 72,422 ರೂಪಾಯಿ ಆಗುತ್ತೆ ಹಾಗೂ SC ST ರೈತರಿಗೆ ಬಂದ್ಬಿಟ್ಟು 30,781 ರೂಪಾಯಿ ಆಗುತ್ತೆ ಸರ್. ಸರ್, ಇದು ಬಂದ್ಬಿಟ್ಟು ಮಲ್ಚರ್ ಅಂತ ಹೇಳಿ, ಇದು ರೋಟ್ರಿ ಮಲ್ಚರ್ ಅಂತ ಹೇಳಿ, ಇದು ತೋಟಗಳಲ್ಲಿ ಜೀರೋ ಕಲ್ಟಿವೇಷನ್ ಉಪಯೋಗಿಸ್ತೀವಿ. ಇದು ನೆಲನ ಮುಟ್ಟಲ್ಲ, ನೆಲದ ಮೇಲ್ಗಡೆ ಇರುವಂಥ ಕಳೆಗಳನ್ನು ಹೊಡಿಲಿಕ್ಕೆ ಹಾಗೂ ಗರಿಗಳನ್ನು ಪುಡಿ ಮಾಡಲಿಕ್ಕೆ ಇದನ್ನು ಬಳಸ್ತಾರೆ ಸರ್.
ಇದು ಅಗಲ ಎಷ್ಟಿದೆ
ಸರ್? ಇದು 5 ಫೀಟ್ ಅಂತ ಇದೆ. ಇದರಲ್ಲಿ 4 ವೇರಿಯಂಟ್ ಬರುತ್ತೆ ಸರ್. 5 ಫೀಟು, 4 ಫೀಟು, ಆಮೇಲೆ 3 ಫೀಟು, ಇಷ್ಟು 4 ವೇರಿಯಂಟ್ ಬರುತ್ತೆ. ಇದು ಬಂದ್ಬಿಟ್ಟು 3 ಫೀಟ್ ಮಲ್ಚರ್ ಸರ್. ಇದು ಇದು ಸೇಮೇ ಸರ್.
ಇದು ಸೇಮ್ ಸರ್?
ಇದು ಮಿನಿ ಸೀರೀಸ್ಗೆ, ಮಿನಿ ಟ್ರ್ಯಾಕ್ಟರ್ಗಳಿಗೆ ಇದನ್ನು ಯೂಸ್ ಮಾಡ್ತೀವಿ ಸರ್ ಇದನ್ನು.
ಇದು
ಸರ್, ಇದು ಬಂದ್ಬಿಟ್ಟು ಸ್ಲಾಶರ್ ಅಂತ ಹೇಳಿ, ಇದು ಜೀರೋ ಕಲ್ಟಿವೇಷನ್ಗೆ ಉಪಯೋಗಿಸ್ತೀವಿ. ಸೊ ಇದು ಮಲ್ಚರ್ಗಿಂತ ಸ್ವಲ್ಪ ಪರ್ಫಾರ್ಮೆನ್ಸ್ ಕಮ್ಮಿ ಆಗಿರುತ್ತೆ. ಸೊ ರೇಟ್ ಆಫ್ ಕಾಸ್ಟಲ್ಲಿ ಇದು ಕಮ್ಮಿ ಆಗಿರುತ್ತೆ ಸರ್.
ಇದು ಒಳಗಡೆ ಯಾವ ಥರ?
ಸರ್, ಇದು ಚೈನು ಮತ್ತು ಬ್ಲೇಡ್ ಸಿಸ್ಟಮ್ ಇರುತ್ತೆ. ನಮ್ಮಲ್ಲಿ 2 ವೇರಿಯಂಟ್ ಇದೆ. ಚೈನು ಮತ್ತು ಬ್ಲೇಡು ಎರಡು ನಮ್ಮಲ್ಲಿ ಒಂದೇ ಇದರಲ್ಲೇ ಬರುತ್ತೆ ಸರ್. ಇದು ಬ್ಲೇಡು, ಇದು ಬಂದ್ಬಿಟ್ಟು ಚೈನು ಸರ್. ಹೌದು, ಚೈನ್ ಬೇಡ ಅಂದರೆ ಬ್ಲೇಡು ಹಾಕ್ಕೊಡ್ತೀವಿ ಸರ್. ಇದು ಬಂದ್ಬಿಟ್ಟು ಸ್ಲಾಶರ್ ಅಂತ ಹೇಳಿ, ಇದು 3 ಫೀಟ್ ಸ್ಲಾಶರ್ ಸರ್. ಇದು ಮಿನಿ ಸೀರೀಸ್ ಟ್ರ್ಯಾಕ್ಟರ್ಗಳಿಗೆ ಯೂಸ್ ಮಾಡ್ತಾರೆ ಸರ್. ಇದು ಪರ್ಫಾರ್ಮೆನ್ಸು ಜೀರೋ ಕಲ್ಟಿವೇಷನಿಗೆ ಉಪಯೋಗಿಸ್ತಾರೆ ಸರ್.
ವಾರಂಟಿ ಆ ಥರ ಏನಾದ್ರು ಇದೆ?
ಹೌದು ಸರ್, ಇದಕ್ಕೆ ಗೇರ್ ಬಾಕ್ಸಿಗೆ ಮಾತ್ರ 1 ಇಯರ್ ವ್ಯಾರಂಟಿ ಇರುತ್ತೆ ಸರ್, ಗೇರ್ ಬಾಕ್ಸಿಗೆ.
ಈ ಸರ್ವಿಸ್ ಎಲ್ಲ ಯಾವ ಥರ ಮಾಡ್ತಾರೆ?
ಸರ್ವಿಸ್ ಇದೆಯಾ ಸರ್ ಇದು?
ಹೌದು ಸರ್, ನಮ್ಮಲ್ಲಿ ಸರ್ವಿಸ್ ಅವೈಲೇಬಲ್ ಇದೆ. ಸೊ ನಮ್ಮಲ್ಲಿ ಎಲ್ಲಿ ಬ್ರಾಂಚಿಂದ ತೊಗೊಂಡಿರ್ತಾರೆ ಆ ಬ್ರಾಂಚಿಗೆ ತೊಗೊಂಬರ್ಬೇಕಾಗತ್ತೆ ಮೆಟೀರಿಯಲ್ನ.
ಸರ್ ಇದು
ಮೇಜರ್ ಕಂಪ್ಲೇಂಟ್ ಇದೆ, ಮೈನರ್ ಇತ್ತಂದರೆ ನಾವು ಸ್ಪಾಟಿಗೆ ಬಂದು ಸರಿ ಮಾಡ್ಕೊಡ್ತೀವಿ ಸರ್. ಸರ್, ಇದು ಬಂದ್ಬಿಟ್ಟು ರೋಟ್ರಿ ಡಿಸ್ಕ್ ಅಂತ ಹೇಳಿ ಇದೊಂದು ಹೊಸ ಪ್ರಾಡಕ್ಟ್ ಆಗಿದೆ ಈಗ. ಇದು PTO operated rotary disc ಆಗಿರುತ್ತೆ ಸರ್ ಇದು.
ಇದು ಯಾವ ಬೆಳೆಯಲ್ಲಿ ಯೂಸ್ ಮಾಡ್ತಾರೆ ಸರ್ ಜಾಸ್ತಿ?
ಸರ್, ಇದು ಅತಿ ಹೆಚ್ಚಾಗಿ ತೋಟಗಳಿಗೂ ಯೂಸ್ ಮಾಡ್ತಾರೆ, ಈ ಕಡೆ ಹೊಲಗಳಿಗೂ ಯೂಸ್ ಮಾಡ್ತಾರೆ ಸರ್. ಇದು ನಿಮಗೆ ಪ್ರೈಸ್ ಬಂದ್ಬಿಟ್ಟು 1,55,000 ಫುಲ್ ರೇಟ್ ಇದೆ. ಜನರಲ್ಲಿಗೆ ರೈತರ ವಂತಿಗೆ 79.5, SC ST ರೈತರಿಗೆ 55,000 ರೂಪಾಯಿ ಆಗುತ್ತೆ ಸರ್. ಇದು ಬಂದ್ಬಿಟ್ಟು ಡಿಸ್ಕ್ಯಾರೋ ಅಂತ ಹೇಳಿ ಇದು ಮಾಮೂಲಿ ಹೊಲ ತೋಟಗಳಿಗೆ ಉಪಯೋಗಿಸ್ತಾರೆ ಸರ್, ಮಣ್ಣನ್ನು ಕಿತ್ತಾಕಿ.
ಇದು ಅಗಲ ಎಷ್ಟು ಬರುತ್ತೆ ಸರ್?
ಸರ್, ಇದು ಅಗಲ ಬಂದ್ಬಿಟ್ಟು ನಿಮಗೆ 4 ಫೀಟ್ ಬರುತ್ತೆ ಸರ್ ಇದು. ಸರ್, ಇದು ಬಂದ್ಬಿಟ್ಟು ಬಲರಾಮ್ ನೇಗ್ಲು ಅಂತ ಹೇಳಿ ಇದು ಸರ್ವಸಾಮಾನ್ಯ ತೋಟಗಳಿಗೆ ಯಾರು ಯೂಸ್ ಮಾಡಿಲ್ಲ, ಜಮೀನುಗಳಿಗೆ ಯೂಸ್ ಮಾಡ್ತಾರೆ ಸರ್. ಮಣ್ಣನ್ನು ನೆಕ್ಸ್ಟು ಜೋಳ ಗಿಳ ಬೆಳೀಲಿಕ್ಕೆ ಭೂಮಿಯಿಂದ ಸ್ವಲ್ಪ ಮಣ್ಣನ್ನು ತಿರುವು ಹಾಕ್ಲಿಕ್ಕೆ ಬಲರಾಮ್ ನೇಗ್ಲನ್ನ ಉಪಯೋಗಿಸ್ತಾರೆ ಸರ್.
Sir okay,
ಇದು 1 to 1.5 feet ತನಕ ಡೆಪ್ತ್ ಹೋಗುತ್ತೆ ಸರ್ ಭೂಮಿಯೊಳಗೆ.
ಪ್ರೈಸ್ ಎಷ್ಟಾಗುತ್ತೆ ಸರ್ ಇದು?
ಸರ್, ಇದು ಬಂದ್ಬಿಟ್ಟು ಫುಲ್ ರೇಟ್ ಬಂದ್ಬಿಟ್ಟು ನಿಮಗೆ 44,539 ಇದೆ. ಜನರಿಗೆ ಸಾಮಾನ್ಯ ಜನರಿಗೆ 25,562 ರೂಪಾಯಿ ಆಗುತ್ತೆ ಸರ್.
ನಿಮ್ಮ ಕಂಪ್ನಿ ಮತ್ತೆ ಬೇರೆ ಕಡೆ ಬ್ರಾಂಚ್ ಎಲ್ಲ ಇದೆಯಾ ಏನು ಸರ್?
ಹೌದು ಸರ್, ನಮ್ಮದು ಶಿವಮೊಗ್ಗ, ಚನ್ನಗಿರಿ, ದಾವಣಗೆರೆ, ಹೊನ್ನಾಳಿ ಹಾಗೂ ರಟ್ಟೆಹಳ್ಳಿಯಲ್ಲಿ ಹೊಸ ಬ್ರಾಂಚನ್ನು ಓಪನ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ 9980542480 ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ನನ್ನ ಹೆಸರು ಚರಣ್ ಅಂತ ಹೇಳಿ.
Okay, thank you.